ಎಂಬೆ ಹೋಗಿ ಇವಾಗ ಎಲ್ರು ಲೀಡರ್ಗಳೆಲ್ಲ ಹೋಗ್ರಿ ಇವಾಗ. ಏ, ಹೋಗಲ್ಲ. ಹಾ, ನೋಡ್ದಾ? ಹಾ? ಎಸ? ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಏ ಎಂಬೆ,
ಇನ್ನು ಬರೋರು ಇದಾರೆ ಸರ್.
ಏಯ್ ಹಾಕ್ಬಿಡು. ಎಲ್ಲ ಈ ಕಡೆ, ಈ ಕಡೆ, ಈ ಕಡೆ ನೋಡಮ್ಮ. ಓಕೆ, ನೀನ್ ನಡಿಬೇಕೇನಪ್ಪ?
ಸಾರ್ಗೆ, ಎಲ್ಲ ಸದಸ್ಯರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
ಇವಾಗ ನೀನು ಯ- ಯಾವ ಪಂಚ
ಕೆಜಿಎಫ್ ತಾಲೂಕು ಎನ್ ಜಿ ಹುಲ್ಕೂರು ಪಂಚಾಯತ್.
ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆ ನಡೆದಿದ್ದು, ಅದರಲ್ಲಿ ನಮ್ಮ ಕುಟುಂಬ ಸದಸ್ಯರಾದ ಭವಾನಿಯವರು, ಮಾನ್ಯ ಶಾಸಕರು ಮತ್ತು ಬ್ಯಾಲಲ್ಲಿ ಗೋವಿಂದಗೌಡರು, ಪ್ರಾಂಶುಪಾಲರಾದ ಭಾರ್ಗವ ಸಾರು ಎಲ್ಲರ ಆಶೀರ್ವಾದದಿಂದ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಆ, ಏನೇನು ಸಮಸ್ಯೆಗಳು ನಮ್ಮ ಗ್ರಾಮ ಪಂಚಾಯತಿಯಲ್ಲಿದೆ, ಎಲ್ಲ ಗ್ರಾಮಗಳಲ್ಲೂ ಕುಡಿಯುವ ನೀರು ಆಗಿರ್ಬೋದು, ವಿದ್ಯುತ್ ಆ, ಇದಿರ್ಬೋದು, ಆ, ಕುಡಿಯೋ ನೀ- ನೀರಿರ್ಬೋದು, ಎಲ್ಲ ವ್ಯವ ಏನೇನು ಪ್ರಾಬ್ಲಮ್ ಇದೆಯೋ ಈ ಸತ್ತು ವ್ಯವಹಾರಗಳು ಎಲ್ಲದೂ ಕೂಡ ಯಾ- ಮುಕ್ತವಾಗಿ, ಪಾರದರ್ಶಕವಾಗಿ, ಯಾವುದೇ ಒಂದು ಆಸೆಗೆ ಒಳಪಡದೆ ಈ ಪಂಚಾಯತಿಯನ್ನು ಅಭಿವೃದ್ಧಿ ಕೊಂಡೊಯ್ತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ವಿ.
ಸರಿ, ಈಗ ನಿಮ್ಮಲ್ಲಿ ಏನಾದ್ರು ಒಡಂಬಡಿಕೆ ಏನಾದ್ರು ಆಗಿದೆಯಾ?
ಇಲ್ಲ, ಯಾ- ಇಲ್ಲ, ಇದ್ರೂ ಕೂಡ ಇದ್ರೂ ಕೂಡ ಮಾನ್ಯ ಶಾಸಕ ಇಲ್ಲ, ಅಂತ ಅಂಥದ್ದೇನು ಇಲ್ಲ.
ಆಸ್ಪಿರೆಂಟು ಇದ್ರು. ಆಗಿದೆಯಾ? ಅಧಿಕಾರ ಹಂಚಿಕೆ?
ಮಾನ್ಯ ಶಾಸಕರ ನಿರ್ದೇಶನದಂತೆ ಈ ಒಕ್ಕ- ಇನ್ನೊಂದು ಇರೋದೆಲ್ಲ ನಮಗೂ ಹತ್ತು ಹನ್ನೊಂದು ತಿಂಗಳು ಮಾತ್ರ. ಅದರಲ್ಲಿ ನಮಗೆ ಮಾತ್ರ ಅವಕಾಶ ಒಂದು ಕೊಟ್ಟಿದ್ದಾರೆ. ಆ, ಅಂತ ಅವಕ ಅಂತ ಯಾವುದು ಹಂಚಿಕೆ ಏನೂ ಇಲ್ಲ. ಮ- ಈ ಒಂದು ಅವಕಾಶ ಮಾಡಿಕೊಟ್ಟ ಮಾನ್ಯ ಶಾಸಕರು, ಬ್ಯಾಲ ಡಿ ಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಬ್ಯಾಲಲ್ಲಿ ಗೋವಿಂದಗೌಡರು, ಪ್ರಾಂಶುಪಾಲರಾದ ಭಾರ್ಗವ ಸರ್ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಅಧ್ಯಕ್ಷರ ಉಪಚುನಾವಣೆ ಬಂತು. ಈ ಉಪಚುನಾವಣೆಗೆ ಇಬ್ಬರು ಆಕ್ಸಿಡೆಂಟ್ ಇದ್ದರು. ಒಂದು ಭವಾನಿ ಅಂತ, ಇನ್ನೊಬ್ಬರು ಶ್ಯಾಮಲಮ್ಮ ಅಂತ. ಅವರಿಬ್ಬರನ್ನು ಸಮಾಧಾನ ಮಾಡಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದಂಥ ಗೋವಿಂದ ಗೌಡರು ಮತ್ತು ಶಾಸಕರಾದಂತಹ ರೂಪಕಲಾ ಮೇಡಮ್ ಅವರು ಎಲ್ಲ ಕುತ್ಕೊಂಡು ಬೆಳಗ್ಗೆ ಮಾತಾಡಿ, ಇನ್ನೇನು ಕಾಲಾವಕಾಶ ಕಮ್ಮಿ ಇದೆ, ಹನ್ನೊಂದು ತಿಂಗಳು ಮಾತ್ರನೇ ಇರೋದು, ಇಬ್ಬರು ಹಂಚಿಕೆ ಮಾಡೋಕ್ಕಾಗಲ್ಲ, ಒಬ್ಬರೇ ಇರ್ರಿ ಅಂತ ಹೇಳ್ಬಿಟ್ಟು ಭವಾನಿ ಅವ್ರನ್ನನ್ನು ಆಯ್ಕೆ ಮಾಡಿದ್ರು. ಅವರು ಆಯ್ಕೆ ಮಾಡಿದ್ಮೇಲೆ ಅವರ ಸಮಾಧಾನವೇ ನಮ್ಮ ಸಮಾಧಾನ. ಅವ್ರೇನು ಹೇಳಿದ್ರೆ ಅದೇ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಗೌರವ ಅಲ್ಸ್ ಉಳಿಸ್ಬೇಕು. ಎಮ್ ಎಲ್ ಎ ಇದ್ದಾರೆ, ಅವರು ನಮ್ಮ ಪಂಚಾಯತಿಗೆ ಇನ್ನು ಹೆಚ್ಚಿನ ಅನುದಾನ ಕೊಟ್ಟು ಡೆವಲಪ್ಪು ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ನಾವೆಲ್ಲರೂ ಸಹ ಹನ್ನೊಂದು ಜನ ಸದಸ್ಯರು ಒಂದಾಗಿ ಇವತ್ತು ಅವಿರೋಧವಾಗಿ ಭವಾನಿ ಅವರನ್ನು ಆಯ್ಕೆ ಮಾಡಿದ್ದೀವಿ. ನಮಗೆ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ಶಾಸಕರ ಆಶೀರ್ವಾದದಿಂದ ಅವರನ್ನು ನಾವು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ನಮಗೆ ನಾವು ಯಾವತ್ತಿಗೂ ಅವರ ಋಣದಲ್ಲಿ ಇರ್ತೀವಿ.
ನೀವು ಸೀನಿಯರ್.
ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದೀರಿ. ಈ ಆರು ತಿಂಗಳಿಂದ ಸ್ವಲ್ಪ ಕೆಲಸಗಳು ಕುಂಠಿತವಾಗಿದೆ. ನಮ್ಮ ಪಿ ಡಿ ಒ ಸ್ವಲ್ಪ ಅನಾರೋಗ್ಯದಿಂದ ಅವ್ರಿಗೆ ತೊಂದರೆ ಇತ್ತು. ಅದಾಗಿ ಮತ್ತೆ ಎರಡು ಮೂರು ತಿಂಗಳಿಂದ ಉಪಾಧ್ಯಕ್ಷರ ಎಲೆಕ್ಷನ್ನು ಮತ್ತು ಅಧ್ಯಕ್ಷರ ಎಲೆಕ್ಷನ್ ಬಂತು. ಇದರಿಂದ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆಗಿದೆ. ಪಂಚಾಯತಿ ವ್ಯಾಪ್ತಿ ಹದಿನಾಲ್ಕು ಹಳ್ಳಿಗಳಲ್ಲಿ ಸ್ವಚ್ಛತೆ ಮಾಡಬೇಕು. ಆರು ತಿಂಗಳಿಂದ ಸ್ವಚ್ಛತೆ ಮಾಡಿಲ್ಲ. ಬೀದಿ ದೀಪಗಳು ಸ್ವಲ್ಪ ಕುಂಠಿತವಾಗಿದೆ, ಅವೆಲ್ಲ ರೆಡಿ ಮಾಡಬೇಕು. ಮತ್ತು ನೀರಿನ ವ್ಯವಸ್ಥೆ ಇವ ಈಗಲೇ ಜೆ ಜೆ ಎಮ್ಮಲ್ಲಿ ಒಂದು ಹತ್ತು ಹಳ್ಳಿಗಳಲ್ಲಿ ಕೆಲಸ ನಡೀತಾ ಇದೆ. ಮನೆ ಮನೆ ನೆಲ್ಲಿದು ಅದೆಲ್ಲ ಆಗ್ತಾ ಇದೆ. ನಮ್ಮ ಪಂಚಾಯತಿ ಪರವಾಗಿ ನಾವೆಲ್ಲರೂ ಸೇರಿಕೊಂಡು ಇವಾಗ ನೂತನವಾಗಿರುವ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರೆಲ್ಲ ಸೇರಿಕೊಂಡು ಊರೂರಿಗೆ ಭೇಟಿ ನೀಡಿ ಏನು ಕುಂದುಕೊರತೆಗಳಿದೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾಹಿತಿ ತಕೊಂಡು, ಮಾಹಿತಿ ಆಲ್ರೆಡಿ ಬಂದಿದೆ ಎಲ್ಲ, ಇನ್ನೂ ಒಂದ್ಸಲಿ ಜನರ ಗಮನಕ್ಕೆ ಹೋಗಿ ಸಾರ್ವಜನಿಕರ ಮುಂದೆ ಹೋಗಿ ನಾವೆಲ್ಲ ಅವರ ಕುಂದುಕೊರತೆಗಳನ್ನು ತಿಳ್ಕೊಂಡು ಕೂಡಲೇ ಸ್ವಚ್ಛತೆ ಮಾಡೋದು, ಅಭಿವೃದ್ಧಿ ಮಾಡೋಕ್ಕೆ ಎಲ್ಲರೂ ಶುರು ಮಾಡ್ತೀವಿ.
ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ನಾನು ಶ್ರೀರಾಮಪ್ಪ ಅವರು, ಮಾಜಿ ಅಧ್ಯಕ್ಷರು. ಈ ಪಂಚಾಯತಿ ಅಭಿವೃದ್ಧಿಗಾಗಿ ಸುಮಾರು ವರ್ಷಗಳು ನಾನು ಒಂದು ಹತ್ತು ಸ ಹತ್ತು ವರ್ಷ ದುಡಿದು ಇವಾಗ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಗ್ರಾಮ ಪಂಚಾಯತಿಯನ್ನ ಬಿಟ್ಟಿದ್ದೀನಿ. ಇವಾಗ ಅದೇ ರೀತಿಯಾಗಿ ನಮ್ಮ ಎಂ ಬಿ ಅವರ ಆಸೆ ಏನಿತ್ತು ಅಂದ್ರೆ, ಮೊದಲಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಬೇಕು ಅಂತ ಆಸೆ ಇತ್ತು. ವಿನಾಕಾರಣ ಅವೆಲ್ಲ ತಪ್ಪೋಗ್ತಾ ಇತ್ತು. ಮೊದಲನೇ ಪೀರಿಯಡ್ ಅಲ್ಲಿ ಆಗ್ಬೇಕಾಗಿತ್ತು. ಸಣ್ಣ ಪುಟ್ಟ ಅವರ ತಪ್ಪುಗಳಿಂದ ಅದು ತಪ್ಪೋಗಿತ್ತು. ಏನು ದೇವರು ಇಂಥ ಟೈಮ್ಗೆ ಅವಕಾಶ ಸಿಕ್ಕಿದೆ, ಅವ್ರ ಕುಟುಂಬದವ್ರಿಗೆ ಒಬ್ಬರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗುವ ಅವಕಾಶ ಸಿಕ್ಕಿದೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು ಅಂದ್ರೆ ಬಲ್ಲಳ್ಳಿ ಗೋವಿಂದಗೌಡರು ಮತ್ತು ರೂಪಕಲಾ ಮೇಡಮ್ ಅವರು, ಎಮ್ ಎಲ್ ಎ ಮೇಡಮ್ ಅವರು. ಇವರು ಇವರ ಸಹ ಇವರ ಸಹಕಾರದಿಂದನೇ ಇವಾಗ ಭವಾನಿಯವರು ಅಧ್ಯಕ್ಷರಾಗಲು ಕಾರಣವಾಗಿದೆ. ಅದೇ ರೀತಿಯಾಗಿ ನಮ್ಮ ಪ್ರಾಂಶುಪಾಲರು ಕೂಡ ಅವರು ಕೂಡ ಸಹಾಯ ಮಾಡಿದ್ದಾರೆ. ಯಾಕಂದ್ರೆ ಅವರು ಕೂಡ ಈ ಪಂಚಾಯತಿಗೋಸ್ಕರ ಒಂದು ಲೀಡರ್ಶಿಪ್ ತಗೊಂಡು ಈ ಭವಾನಿಯವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರ ಅಧ್ಯಕ್ಷತೆ ಅಧ್ಯಕ್ಷರನ್ನಾಗಿ ಮಾಡಿದ ಎಲ್ಲಾ ಸದಸ್ಯರಿಗೂ ಮತ್ತು ಮುಖಂಡರು ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.